ಓಂ ಶಾಂತಿ. ಮನೆಯ ಸ್ವಚ್ಛತೆ ಜೊತೆಗೆ ಮನಸ್ಸಿನ ಸ್ವಚ್ಛತೆ ಆಗ್ತಾ ಇದೆ. ಮನೆಯಲ್ಲಿ ಹೊಸ ವಸ್ತುವಿನ ಜೊತೆಗೆ ಹೊಸ ಸಂಸ್ಕಾರದ ಧಾರಣೆ ಆಗ್ತಾ ಇದೆ. ನಾವೆಲ್ಲರೂ ಸೇರಿ ಬಹಳ ಪ್ರೀತಿಯಿಂದ, ಭಾವನೆಯಿಂದ ದೀಪಾವಳಿಯ ತಯಾರಿ ಮಾಡ್ಕೋತಾ ಇದ್ದೇವೆ. ದೀಪಾವಳಿಯ ಸಮಯದಂದು ನಾವೆಲ್ಲರೂ ಸೇರಿ ಒಬ್ಬರು ಮತ್ತೊಬ್ಬರಿಗೆ ಗಿಫ್ಟನ್ನು ಎಕ್ಸ್ಚೇಂಜ್ ಮಾಡ್ಕೋತೇವೆ. ಬಹಳ ದಿನಗಳ ಮುಂಚೆಯಿಂದಲೇ ಪ್ಲಾನಿಂಗ್ ನಡೀತಾ ಇರುತ್ತೆ, ನಾವು ಯಾರ್ಯಾರಿಗೆ ಏನೇನು ಗಿಫ್ಟ್ ಕೊಡಬೇಕು ಅಂತ. ಆದರೆ ಕೆಲವೊಮ್ಮೆ ಈ ಗಿಫ್ಟ್ ಏನು ಕೊಡ್ತೀವಲ್ವಾ, ಒಮ್ಮೊಮ್ಮೆ ಒಂದು ಹೊರೆ ಅಥವಾ ಒಂದು ಸ್ಟ್ರೆಸ್ನ ಕಾರಣ ಆಗ್ಬಿಡುತ್ತೆ. ಅದರ ಹಿಂದಿನ ಭಾವನೆಯನ್ನು ಚೆಕ್ ಮಾಡ್ಕೊಳ್ಳಿ. ಈ ಗಿಫ್ಟನ್ನು ಯಾಕೆ ಕೊಡಲಾಗತ್ತೆ, ಈ ಪದ್ಧತಿ ಯಾಕೆ ಶುರುವಾಗಿರಬಹುದು ಮತ್ತು ಹೇಗೆ ಶುರುವಾಗಿರಬಹುದು? ಗಿಫ್ಟ್ ಕೊಡೋದು ಅಂದರೆ ಅರ್ಥ ಆಶೀರ್ವಾದ ಕೊಡೋದು. ಆ್ಯಕ್ಚುಲಿ ಸರಿಯಾದಂಥ ವಿಧಿಯಲ್ಲಿ ನಾವು ಒಬ್ಬರು ಮತ್ತೊಬ್ಬರಿಗೆ ಏನು ಗಿಫ್ಟ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಅದಾಗಿದೆ ಪ್ಯೂರ್ ವಿಶಸ್ ಮತ್ತು ಬ್ಲೆಸ್ಸಿಂಗ್ಸ್. ಇದಕ್ಕಿಂತ ಒಳ್ಳೆ ಗಿಫ್ಟು ಇನ್ನೊಂದಿರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಧಾನ ನಿಧಾನವಾಗಿ ನಾವು ವಿಚಾರ ಮಾಡಿದ್ವಿ, ಕೇವಲ ಬ್ಲೆಸ್ಸಿಂಗ್ಸ್ ಹೇಗೆ ಕೊಡೋದು, ಏನಾದರೂ ಕೊಡಬೇಕು ಹಾಗನ್ಕೊಂಡು ಸ್ವೀಟ್ ಮಾಡ್ಲಿಕ್ಕೆ ರೆಡಿ ಮಾಡಿದ್ವಿ. ಆಗ ಮಿಠಾಯಿ ಸಹ ಹೇಗೆ ಬಹಳ ಪ್ರೀತಿಯಿಂದ ಭಾವನೆಯಿಂದ ಮಾಡ್ತಿದ್ವಿ. ಆ ಮಿಠಾಯಿ ತಯಾರಿಸ್ಬೇಕಾದ್ರೆ ಅದರೊಳಗೆ ಶಕ್ತಿಯನ್ನು ತುಂಬ್ತಿದ್ವಿ, ಆಶೀರ್ವಾದವನ್ನು ತುಂಬ್ತಿದ್ವಿ, ಫೀಲಿಂಗ್ಸ್ನ ತುಂಬ್ತಾ ಇದ್ವಿ. ಆಮೇಲೆ ಆ ಫೀಲಿಂಗ್ಸ್ ಆ ವೈಬ್ರೇಷನ್ನಿಂದ ಎನರ್ಜೈಸ್ ಮಾಡಿ ಆ ಮಿಠಾಯಿನ ಬೇರೆಯವ್ರಿಗೆ ಕೊಡ್ತಿದ್ವಿ, ತಿನ್ನಿಸ್ತಾ ಇದ್ವಿ. ಆಮೇಲೆ ಅಂದ್ಕೊಂಡ್ವಿ, ಈ ಸ್ವೀಟ್ಸ್ನೆಲ್ಲ ಯಾರು ಕುತ್ಕೊಂಡು ಮಾಡ್ತಾರೆ, ಅದಕ್ಕೆ ಆ ಸ್ವೀಟ್ಸ್ನ ಖರೀದಿಸ್ಲಿಕ್ಕೆ ಶುರು ಮಾಡಿದ್ವಿ. ಇನ್ನು ಇತ್ತೀಚೆಗೆ ಸ್ವೀಟ್ಸ್ ಯಾರು ತಿನ್ನೋದೇ ಇಲ್ಲ, ಅದಕ್ಕೆ ಡ್ರೈ ಫ್ರೂಟ್ಸ್ ಕೊಡೋಣ ಅಂದ್ಕೊಂಡ್ವಿ. ಇನ್ನು ಕೇವಲ ಡ್ರೈ ಫ್ರೂಟ್ಸ್ ಹೇಗೆ ಕೊಡೋದು, ಅದಕ್ಕೆ ಗಿಫ್ಟ್ ಕೊಡೋಣ ಅಂದ್ಕೊಂಡ್ವಿ. ಮೆಲ್ಲ ಮೆಲ್ಲಗೆ ನಾವು ವೈಬ್ರೇಷನ್ಸ್, ಫೀಲಿಂಗ್ಸ್, ಇಂಟೆನ್ಷನ್ಸ್ ಇವುಗಳಿಂದ ಶಿಫ್ಟ್ ಆಗಿ ಗಿಫ್ಟ್, ಗಿಫ್ಟ್ನ ಸೈಜ್, ಗಿಫ್ಟ್ನ ಕಾಸ್ಟ್ ಮತ್ತು ಅದನ್ನು ಯಾವ ಇಂಟೆನ್ಷನಿಂದ ಕೊಡ್ತಾ ಇದ್ದೇವೆ ಇವುಗಳ ಮೇಲೆ ಫೋಕಸ್ಡ್ ಆಗಿಬಿಟ್ವಿ. ಇದು ತನ್ನಷ್ಟಕ್ಕೆ ತಾನೇ ಒಂದು ಒತ್ತಡದ ಕಾರಣ ಆಯಿತು. ಈಗ ಎಷ್ಟೊಂದು ಜನಕ್ಕೆ ಗಿಫ್ಟ್ ಕೊಡ್ಲಿಕ್ಕೆ ಹೋಗಬೇಕು, ಆಫೀಸ್ ಮುಗಿದ್ಮೇಲೆ ಈ ವಾರದಲ್ಲಿ ಎಷ್ಟು ಜನಕ್ಕೆ ಗಿಫ್ಟ್ ಕೊಡ್ಲಿಕ್ಕೆ ಹೋಗಬೇಕು, ಎಷ್ಟೊಂದು ಟ್ರಾಫಿಕ್ ಇದೆ, ಎಷ್ಟೊಂದು ಟೈಮ್ ಹಿಡಿಸುತ್ತೆ, ದಾರಿನಲ್ಲಿ ಸುಸ್ತಾಗ್ಬಿಡ್ತೇವೆ, ರಾತ್ರಿ ಆಗ್ಬಿಡುತ್ತೆ, ಸುಸ್ತಾಗ್ಬಿಡ್ತೀವಿ. ಆದ್ರೆ ಏನು ಮಾಡೋದು, ಗಿಫ್ಟ್ ಕೊಡ್ಲಿಕ್ಕೆ ಹೋಗಲೇಬೇಕು. ಕೆಲವು ಗಿಫ್ಟ್ ಕೊಡ್ಲಿಕ್ಕೆ ಹೋಗ್ತೇವೆ, ಕೆಲವು ಗಿಫ್ಟ್ ನಮ್ಮ ಮನೆಗೆ ಬಂದ್ಬಿಡುತ್ತೆ. ಇನ್ನು ಮನೆಗೆ ಬಂದಿರೋ ಗಿಫ್ಟನ್ನ ಇಟ್ಕೊಂಡು ನಾವು ಹೇಳ್ತೀವಿ, ಇದನ್ನ ನಾವಿಟ್ಕೊಂಡು ಏನು ಮಾಡೋಣ. ಕೆಲವೊಮ್ಮೆ ನಮ್ಮ ಮನೆಗೆ ಬಂದಿರೋ ಗಿಫ್ಟನ್ನೇ ನಾವು ಬೇರೆಯವ್ರಿಗೆ ಪ್ಯಾಕ್ ಮಾಡಿಕೊಟ್ಬಿಡ್ತೇವೆ. ಇನ್ನು ಇದನ್ನೆಲ್ಲ ಮಾಡ್ತಾ ಇದ್ದಾಗ್ಯೂ ನಾವು ಇದನ್ನು ಚೆಕ್ ಮಾಡ್ತಾನೆ ಇಲ್ಲ, ನಾವು ಬೇರೆಯವ್ರಿಗೆ ಕೊಡ್ತಿರುವಂಥ ಗಿಫ್ಟ್ನ ಜೊತೆಗೆ ವೈಬ್ರೇಷನ್ ಏನಿದೆ. ಒಂದು ವೇಳೆ ಆ ಗಿಫ್ಟ್ನ ಒಳಗಡೆ ಹೆಲ್ಪ್ಲೆಸ್ನೆಸ್ನ ವೈಬ್ರೇಷನ್ ಇದ್ದಾಗ, ಆ ಗಿಫ್ಟ್ನ ಒಳಗೆ ಬೇರೆಯವ್ರನ್ನ ಇನ್ಫ್ಲುಯೆನ್ಸ್ ಮಾಡುವಂಥ ವೈಬ್ರೇಷನ್ ಇತ್ತಂದರೆ, ನಾವು ಈ ಗಿಫ್ಟ್ನ ಇವ್ರಿಗೆ ಕೊಟ್ಟಾಗ ನಾವು ಇವರಿಂದ ಈ ಫೇವರ್ ತಗೊಳ್ಬಹುದು, ಹಾಗೂ ನಾವು ಇವರಿಂದ ಈ ಕೆಲಸ ಮಾಡಿಸ್ಕೋಬೋದು, ಇವ್ರು ನಮಗೋಸ್ಕರ ಈ ಕೆಲಸ ಮಾಡಿದ್ರಲ್ವಾ, ಅದಕ್ಕೆ ನಾವು ಈ ಗಿಫ್ಟನ್ನ ಅವ್ರಿಗೆ ಕೊಡ್ಬೋದು. These are not pure vibrations. This is not what the gift was meant for. ಇನ್ನು ಕೆಲವೊಮ್ಮೆ ಅವ್ರು ಇಷ್ಟೊಂದು ಕೊಟ್ಟಿದ್ರು, ಈಗ ನಾನು ಸಹ ಅಷ್ಟು ಕೊಡಲೇಬೇಕಾಗತ್ತೆ, ಆದರೆ ನನಗಷ್ಟು ಕೆಪಾಸಿಟಿ ಇಲ್ಲ, ನನ್ನ ಬಜೆಟ್ ಸಹ ಅಷ್ಟಿಲ್ಲ, ಆದರೆ ನಾನು ಅದನ್ನು ಕೊಡಲೇಬೇಕಾಗಿ ಬರುತ್ತೆ, ಯಾಕೆಂದರೆ ಅವರು ಇಷ್ಟೆಲ್ಲ ಕೊಟ್ಟಿದ್ದಾರೆ, ಮತ್ತು ಎಲ್ಲರೂ ಅಷ್ಟೆಲ್ಲ ಕೊಡ್ತಿದ್ದಾರೆ, ಮತ್ತು ನಾವು ಕಡಿಮೆ ಹೇಗೆ ಕೊಡ್ಲಿಕ್ಕೆ ಸಾಧ್ಯ?
Every thought, every energy, every vibration is impure energy. It's negative energy. It is an energy of helplessness. ನಾವೀಗ ಕೊಡಲೇಬೇಕಾಗಿ ಬರುತ್ತೆ. ಸುಸ್ತಿದೆ, ಫಟೀಗಿದೆ, ಆದರೂ ಟ್ರಾವೆಲ್ ಮಾಡಿ ಹೋಗಲೇಬೇಕಾಗುತ್ತೆ. ಎಷ್ಟು ಅವ್ರು ಕೊಟ್ಟಿದ್ದಾರೆ ಅದಕ್ಕಿಂತ ಜಾಸ್ತಿ ಕೊಡಲೇಬೇಕಾಗುತ್ತೆ. ಯಾರ್ಯಾರೆಲ್ಲ ಕೊಟ್ಟಿದ್ರು ಅವ್ರಿಗೆಲ್ಲರಿಗೂ ಕೊಡಲೇಬೇಕಾಗುತ್ತೆ. ಯಾರು ಕಳೆದ ವರ್ಷ ಕೊಟ್ಟಿದ್ರು ಅವ್ರಿಗೂ ಕೊಡಬೇಕು. ಯಾರು ಕೊಟ್ಟಿಲ್ಲ ಅವ್ರಿಗೆ ಕೊಡೋಂಗಿಲ್ಲ. It's become more like a business. It's become more like a transaction. ಮತ್ತಲ್ಲಿ ಕೇವಲ ವಸ್ತುಗಳ ಎಕ್ಸ್ಚೇಂಜ್ ಆಗ್ತಾ ಇದೆ. ಪ್ಯೂರ್ ವಿಶಸ್ ಮತ್ತು ಬ್ಲೆಸ್ಸಿಂಗ್ಸ್ನ ಎಕ್ಸ್ಚೇಂಜ್ ಅಂತೂ ಆಗ್ತಾನೇ ಇಲ್ಲ. ಅದ್ರ ಬದಲಾಗಿ ಇನ್ನೇನೋ ಎಕ್ಸ್ಚೇಂಜ್ ಆಗ್ತಾ ಇದೆ. ಮತ್ತಿನ್ಯಾರೋ ಕೊಟ್ಟಿರುವಂಥ ಗಿಫ್ಟನ್ನು ನಾವು ಇನ್ಯಾರಿಗೂ ಕೊಟ್ಬಿಡ್ತೇವೆ. ಅಂದರೆ ಬೇರೆ ಯಾರೋ ಕೊಟ್ಟಂಥ ಬ್ಲೆಸ್ಸಿಂಗ್ಸ್ನ ನಾವು ಇನ್ನೆಲ್ಲಿಗೋ ಕ್ಯಾರಿ ಫಾರ್ವರ್ಡ್ ಮಾಡಿಬಿಟ್ವಿ. ಕೆಲವೊಮ್ಮೆ ನಮ್ಮ ಗಿಫ್ಟು ಪೂರ್ತಿ ರೌಂಡ್ ಹಾಕ್ಕೊಂಡು ನಮ್ಮ ಹತ್ರನೇ ವಾಪಸ್ ಬಂದ್ಬಿಡುತ್ತೆ. So we need to pause and check. ನಿಜವಾಗ್ಲೂ ನಾವು ಒಬ್ರು ಮತ್ತೊಬ್ಬರಿಗೆ ಏನು ಕೊಡ್ಬೇಕಂತ ಬಯಸ್ತಾ ಇದ್ದೇವೆ? ಒಂದು ವೇಳೆ ಟೈರ್ಡ್ನೆಸ್ ಅನ್ಸುತ್ತೆ ಅಂದರೆ, ಎಲ್ಲ ಕಡೆಗೆ ಟ್ರಾವೆಲ್ ಮಾಡಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ, ಒಂದ್ ವೇಳೆ ಬಜೆಟ್ಗೆ ಫಿಟ್ ಆಗ್ತಾ ಇಲ್ಲ ಅಂದರೆ, ಅಥವಾ ಈ ಎಲ್ಲ ಕೆಲಸವನ್ನ ಮಾಡಲಿಕ್ಕೆ ಮನಸ್ಸೇ ಇಲ್ಲ ಅಂತಂದ್ರೆ, ತಮ್ಮ ಜೀವನವನ್ನ ಬಹಳ ಸಿಂಪಲ್ ಮಾಡ್ಕೋಬೇಕು ಅನ್ಸಿದ್ರೆ, the simple way is ಪ್ರತಿಯೊಬ್ಬರಿಗೂ ಹೇಳ್ಬಿಡಿ, ಈ ಬಾರಿ ನಾವೇನು ಗಿಫ್ಟ್ ಕೊಡೋದಿಲ್ಲ, ಯಾವುದು ಗಿಫ್ಟ್ ತಗೊಳ್ಳೋದಿಲ್ಲ, ನಾವೊಬ್ರು ಮತ್ತೊಬ್ಬರಿಗೆ ಕೇವಲ ಬ್ಲೆಸ್ಸಿಂಗ್ಸ್ ಕೊಟ್ಕೊಳ್ಳೋಣ ಹಾಗೂ ಗುಡ್ ವಿಶಸ್ ಕೊಡೋಣ. ಬ್ಲೆಸ್ಸಿಂಗ್ಸ್ ಮತ್ತೆ ಕೇವಲ ಇವತ್ತೊಂದು ದಿವಸ ಅಲ್ಲ, ಈ ರೀತಿ ಗಿಫ್ಟ್ ವೋಚರ್ ಕೊಡಿ. ಹೇಳಿ, ಇವತ್ತಿಂದ ಸದಾಕಾಲಕ್ಕಾಗಿ ನೀವು ಬೇಕಾದ್ರೆ ನನ್ನ ಜೊತೆಗೆ ಎಂತಹ ವ್ಯವಹಾರನಾದರೂ ಮಾಡಿ, ನಿಮ್ಮ ಮೂಡು ಹೇಗೆ ಬೇಕಾದ್ರೆ ಇರಲಿ, ನಿಮ್ಮ ಸಂಸ್ಕಾರ ಹೇಗೆ ಬೇಕಾದ್ರೆ ಇರಲಿ, ನನ್ನ ಕಡೆಯಿಂದ ನಿಮಗಾಗಿ ಸದಾಕಾಲಕ್ಕಾಗಿ ಸದಾಕಾಲಕ್ಕಾಗಿ ಪ್ಯೂರ್ ಥಾಟ್ಸ್, ಪ್ಯೂರ್ ಫೀಲಿಂಗ್ಸ್ ಹಾಗೂ ಬ್ಲೆಸ್ಸಿಂಗ್ಸೇ ಸಿಗ್ತಾ ಇರುತ್ತೆ. ಈ ಗಿಫ್ಟ್ ವೋಚರ್ನ ಪ್ರತಿಯೊಬ್ಬರಿಗೂ ಕೊಡಿ. ಕಳೆದ ದಿನಗಳಲ್ಲಿ ನನ್ನ ಮತ್ತೆ ನಿಮ್ಮ ನಡುವೆ ಏನ್ ಬೇಕಾದ್ರೆ ಘಟಿಸಿರಬಹುದು, ಹಿಂದಿನ ಯಾವುದೇ ವಿಷಯಗಳನ್ನ ನಾನು ಹಿಡಿದಿಟ್ಕೊಂಡಿರ್ಬೋದು. ಈ ದಿನದ ದೀಪಾವಳಿಯಲ್ಲಿ ನಾನು ನಿಮ್ಗೆ ಈ ಗಿಫ್ಟ್ ಕೊಡ್ತೇನೆ. ಅಂದ್ರೆ ಹಳೆಯ ಎಲ್ಲ ಮಾತುಗಳನ್ನು ನಾನು ಮರಿತೇನೆ. ನನ್ನ ಮನಸ್ಸು ಚಿತ್ತ ನಿಮ್ಮ ಪ್ರತಿ ಕಂಪ್ಲೀಟ್ ಆಗಿ ಕ್ಲೀನ್, ಕಂಪ್ಲೀಟ್ಲಿ ಸ್ವಚ್ಛವಾಗಿದೆ. ನನ್ನ ಮನಸ್ಸಿಂದ ನಿಮಗೋಸ್ಕರ ಕೇವಲ ಹೈ ವೈಬ್ರೇಷನ್ಸ್ ಥಾಟ್ಸೇ ಉತ್ಪತ್ತಿಯಾಗುತ್ತೆ, irrespective and independent of what you are doing with me. ನೀವು ನನ್ನ ಬಗ್ಗೆ ಏನು ವಿಚಾರ ಮಾಡ್ತೀರಾ, ಏನು ಹೇಳ್ತೀರಾ, ನನಗೇನು ತೊಂದರೆ ಇಲ್ಲ. ನನ್ನ ಗಿಫ್ಟ್ ನಿಮ್ಮ ಪ್ರತಿಯಾಗಿ ಏನಿದೆ ಅಂದರೆ ಅದು ಕೇವಲ ಬ್ಲೆಸ್ಸಿಂಗ್ಸ್ ಮತ್ತು ಪ್ಯೂರ್ ವಿಶಸ್ ಆಗಿರುತ್ತೆ. ಇಂಥ ಗಿಫ್ಟನ್ನು ಕೊಡಿ, ಎಲ್ಲರಿಗೂ ಕೊಡಿ, ಸದೈವಕ್ಕೂ ಕೊಡಿ. ಅವ್ರು ಕೊಡ್ಲಿ ಕೊಡದೇ ಇರಲಿ, ನೀವು ಕೊಡಿ. ಯಾಕೆಂದ್ರೆ ಗಿಫ್ಟ್ ನಾವು ಕೊಡ್ಬೇಕಲ್ವಾ? ಕ್ಯಾಲ್ಕುಲೇಷನ್ ಮಾಡಬೇಡಿ. ಅವರೆಷ್ಟು ಕೊಟ್ಟರು, ಅವ್ರು ನನ್ನ ಜೊತೆಗೆ ಹೇಗೆ ಬಿಹೇವ್ ಮಾಡಿದ್ರು, ಅವ್ರು ನನ್ನ ಬಗ್ಗೆ ಏನು ವಿಚಾರ ಮಾಡ್ತಾರೆ, ಅವ್ರು ನನ್ನ ಜೊತೆಗೆ ಚೆನ್ನಾಗಿ ಮಾತಾಡಲಿಲ್ಲ, ಇನ್ನು ನಾನು ಯಾಕೆ ಮಾತಾಡಲಿ, ಈ ರೀತಿ ಎಲ್ಲ ಮಾಡಬೇಡಿ. ಇಲ್ಲಿ ನಾವು ಬಿಸ್ನೆಸ್ ಮಾಡ್ತಿಲ್ಲ, ನಾವಿಲ್ಲಿ ಗಿಫ್ಟ್ ಕೊಡ್ತಾ ಇದ್ದೇವೆ. ಬಿಸ್ನೆಸ್ ಮಾಡೋದ್ರಲ್ಲಿ ಗಿಫ್ಟ್ ಕೊಡೋದ್ರಲ್ಲಿ ವ್ಯತ್ಯಾಸ ಇರುತ್ತೆ. ಗಿಫ್ಟ್ ಅಂದ್ರೆ ಅರ್ಥ ನಾನೇನು ಕೊಡಬೇಕು, ಎಲ್ಲರಿಗೂ ಕೊಡಬೇಕು ಮತ್ತು ಸದೈವಕ್ಕೂ ಕೊಡಬೇಕು. So make this Deepavali an experience of an exchange of pure wishes and blessings. ಸ್ಥೂಲ ವಸ್ತುಗಳನ್ನ ಕೊಡದೇ ಇದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, life becomes very simple. ಒಂದು ವೇಳೆ ಗಿಫ್ಟ್ ಕೊಟ್ಟರು ಸಹ ಚೆಕ್ ಮಾಡ್ಕೊಳ್ಳಿ, ಎಂತಹ ಎನರ್ಜಿ ಇಟ್ಕೊಂಡು ಕೊಡ್ತಾ ಇದ್ದೀನಿ. ಹೆಲ್ಪ್ಲೆಸ್ನೆಸ್ ಇದೆಯಾ? ಸುಸ್ತಾಗಿದ್ದೀರಾ? ಕೊಡಲೇಬೇಕು ಈ ರೀತಿ ಅಲ್ಲ. ಈ ಎನರ್ಜಿ ಇರಬಾರ್ದು ಗಿಫ್ಟಲ್ಲಿ. ಯಾರೋ ಕಳಿಸಿರುವಂಥ ವಸ್ತುನ ಆ ಕಡೆ ಫಾರ್ವರ್ಡ್ ಮಾಡದೆ ಈ ರೀತಿ ಅಲ್ಲ. ಒಂದು ಗಿಫ್ಟ್ ಕೊಡೋದು ತಗೊಳ್ಳೋದನ್ನೇ ಬಿಟ್ಬಿಡಿ. ಹೇಳಿ, ದೀಪಾವಳಿ ಈ ಬಾರಿ ಕೇವಲ ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ, ಬ್ಲೆಸ್ಸಿಂಗ್ಸ್ ಮತ್ತೆ ಗುಡ್ ವಿಶಸ್. ಒಂದ್ ವೇಳೆ ಕೊಡ್ಲೇಬೇಕಂತಿದ್ರೆ ಬಹಳ ಪ್ರೀತಿಯಿಂದ ಆ ಗಿಫ್ಟ್ನ ಜೊತೆಗೆ ಮೆಡಿಟೇಷನ್ ಮಾಡಿ ಪರಮಾತ್ಮನ ಪ್ರೀತಿಯ ಶಕ್ತಿಯನ್ನ ತುಂಬಿ ಆ ಗಿಫ್ಟನ್ನ ಬ್ಲೆಸ್ಸಿಂಗ್ಸ್ನ ಜೊತೆಗೆ ಕಳಿಸಿ. ಈ ಗಿಫ್ಟನ್ನ ತಮಗ್ ತಾವು ಕೊಟ್ಕೋಬೇಕು ಮತ್ತೆ ಎಲ್ಲರಿಗೂ ಅವಶ್ಯವಾಗಿ ಕೊಡಬೇಕು. ಅದೇನಂತಂದ್ರೆ ಹಳೆಯ ಪ್ರತಿಯೊಂದು ಮಾತುಗಳನ್ನ ಬಿಟ್ಬಿಡಿ. ತಮ್ಮ ಫ್ರೆಂಡ್ಸ್, ತಮ್ಮ ಕಲೀಗ್ಸ್, ತಮ್ಮ ಸಂಬಂಧಿ, ತಮ್ಮ ಫ್ಯಾಮಿಲಿ, ಇವರೆಲ್ಲರ ಬಗ್ಗೆ ನಾವು ಬಹಳಷ್ಟೆಲ್ಲ ಹಿಡಿದಿಟ್ಕೊಂಡಿದ್ದೇವೆ. ಯಾವಾಗ ನಾವಿಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೋತೇವೆ, ನಮ್ಮಿಂದ ಕಾನ್ಸ್ಟೆಂಟ್ಲಿ ಅವರಿಗೆ ನೆಗೆಟಿವ್ ಎನರ್ಜಿನೇ ತಲುಪ್ತಾ ಇರುತ್ತೆ. ಒಂದ್ ವೇಳೆ ಯಾವ್ದಾದ್ರು ಮಾತನ್ನ ಹೋಲ್ಡ್ ಮಾಡಿಕೊಂಡು ಹರ್ಟ್ ಕ್ರಿಯೇಟ್ ಮಾಡಿದ್ರೆ ನಮ್ಮಿಂದ ಹರ್ಟ್ನ ಎನರ್ಜಿ ಅವ್ರಿಗೆ ತಲುಪ್ತಿರುತ್ತೆ. ಮತ್ತು ಈ ಎನರ್ಜಿ ಬ್ಲೆಸ್ಸಿಂಗ್ಸ್ನ ಅಪೋಸಿಟ್ ಆಗಿದೆ. ಆಶೀರ್ವಾದ ಅಂದ್ರೆ ಪ್ಯೂರ್ ಎನರ್ಜಿ. ನಾವು ಜನರಿಗೆ ನೆಗೆಟಿವ್ ಪೇಯ್ನ ಎನರ್ಜಿ ಕಳಿಸ್ತಿದ್ದೇವೆ. ಆ ಕಾರಣ ಯಾವ ಗಿಫ್ಟ್ ಕೊಡಬೇಕು ಅಂದ್ರೆ ಹಳೆಯ ವಿಚಾರಗಳನ್ನ ಸಮಾಪ್ತಿ ಮಾಡಿ, ನನ್ನ ವಿಚಾರ ಮತ್ತು ವ್ಯವಹಾರ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿಲ್ಲ, ನನ್ನ ಹತ್ರ ಕೇವಲ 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 ಬ್ಲೆಸ್ಸಿಂಗ್ಸ್ನ ಸ್ಟಾಕ್ ಇದೆ. ಇವತ್ತಿಂದ ನಾನು ನಿಮಗೆ ಪ್ರಾಮಿಸ್ ಮಾಡ್ತೇನೆ, ನೀವು ಬಲೆ ಏನ್ ಬೇಕಾದ್ರೆ ಹೇಳಿ, ನನ್ನ ಕಡೆಯಿಂದ ನಿಮ್ಮೆಲ್ಲರಿಗಾಗಿ ಕೇವಲ ಆಶೀರ್ವಾದ ಆಶೀರ್ವಾದ ಆಶೀರ್ವಾದನೇ ಸಿಗ್ತಿರುತ್ತೆ. ಈ ಗಿಫ್ಟನ್ನು ಎಲ್ಲರಿಗೂ ಹಂಚ್ತಾ ಹೋಗಿ. It cost nothing, it doesn't take any trouble to travel and give. And most important is, ನಾವು ಈ ಗಿಫ್ಟನ್ನು ಯಾವಾಗ ಬೇರೆಯವ್ರಿಗೆ ಕೊಡ್ತೇವೆ, ಆಗ ಈ ಗಿಫ್ಟ್ ಎಲ್ಲರಿಗಿಂತ ಮೊದಲು ಯಾರಿಗೆ ಸಿಗುತ್ತೆ ಹೇಳಿ? ನಮಗೆ ಈ ಗಿಫ್ಟ್ ಸಿಗೋದಿದೆ. ಎಷ್ಟು ನಾವು ನಮಗೆ ಕೊಟ್ಕೊಳ್ತಾ ಹೋಗ್ತೇವೆ, ಈ ಗಿಫ್ಟ್ ನಮ್ಮಿಂದ ನಾಲ್ಕು ದಿಕ್ಕಿಗೆ ಪೂರ್ತಿ ದಿನ ರೇಡಿಯೇಟ್ ಆಗುತ್ತೆ. ಆಶೀರ್ವಾದವನ್ನು ಕೊಡಿ ಮತ್ತೆ ಎಲ್ಲರಿಂದ ಆಶೀರ್ವಾದವನ್ನು ತಗೊಳ್ಳಿ. ಆಗ ಆತ್ಮದ ಜ್ಯೋತಿ ಸದಾ ಕಾಲಕ್ಕಾಗಿ ಬೆಳಗ್ತಾ ಇರುತ್ತೆ ಹಾಗೂ ಸರಿಯಾದ ಅರ್ಥದಲ್ಲಿ ದೀಪಾವಳಿಯ ಸೆಲೆಬ್ರೇಷನ್ ಆಗುತ್ತೆ. ಓಂ ಶಾಂತಿ.